ಶಕ್ತಿಸಹಿತ ಗಣಪತಿಂ ಶಂಕರಾದಿಸೇವಿತಂ ವಿರಕ್ತ ಸಕಲ ಮುನಿವರಸುರ ರಾಜವಿನುತ ಗುರುಗುಹಂ ಭಕ್ತಾದಿಪೋಷಕಂ ಭವಸುತಂ ವಿನಾಯಕಂ ಭುಕ್ತಿಮುಕ್ತಿಪ್ರದಂ ಭೂಷಿತಾಂಗಂ ರಕ್ತಪದಂ ಭುಜಭವಯು ಶಕ್ತಿಸಹಿತ ಗಣಪತಿಂ ಗುರುಗುಹ ಪದ ಪಂಕಜಮತಿ ಮುಕ್ತಮನಿಶಮಾಶ್ರಯೇ ನಿರತಿಶಯ ನಿಜ ಭ್ರಮಶ ನಿತ್ಯ ಸುಖ ಫಲಪ್ರದಂ ನಿರಜನ ಬಪುರಂದರ ಮರರಿ ವರಿಜ ಸಂಭವ ವೇದಿತಂ ಅತ್ರಿಶುಕ ವಸಿಷ್ಠ ಮವಲಿ ವರುಚ ಸುಮುಖ ಶಕ್ತಿ ಸಹಿತ ಗಣಪತಿಂ ಶಂಕರಾದಿಸೇವಿತಂ ವಿರಕ್ತ ಸಕಲ ಮುನಿವರಸುರ ರಾಜವಿನುತ ಗುರುಗುಹಂ ರಾಜವಿನುತ ಗುರುಗುಹಂ ರಾಜವಿನುತ ಗುರು.
ಹಾಯ್ ಫ್ರೆಂಡ್ಸ್, ಇಲ್ಲಿ ಲಾಡು ಪ್ಯಾಕೆಟಿಗೆ ಇರುವಂತಹ ಲಾಡು ಮಾಡುವಂತಹ ಪ್ರಕ್ರಿಯೆ ನಡೀತಾ ಇದೆ. ಅದನ್ನು ನೋಡುವ ಬನ್ನಿ ಹೇಗೆಲ್ಲ ಮಾಡ್ತಾ ಇದ್ದಾರೆ ಅಂತ. ಸರಿಸುಮಾರು ಒಂದು ಹತ್ತು ಇಪ್ಪತ್ತು ಇಪ್ಪತ್ತೈದು ಮಂದಿ ಭಕ್ತರು ಇಲ್ಲಿ ಲಾಡು ತಯಾರಿಯ ಪ್ರಕ್ರಿಯೆಯಲ್ಲಿ ನಿರತರಾಗಿದ್ದಾರೆ. ಅದನ್ನು ನಮಗೆ ನೋಡುವ.
ಅಣ್ಣ ನಮಸ್ಕಾರ. ನಮಸ್ಕಾರ ಅಕ್ಕ, ನಮಸ್ಕಾರ. ನಮ್ಮ ಮಿಂಚಿನಡ್ಕದ ವೇದ ಪುರೋಹಿತರು ಕೂಡ ಲಾಡು ಮಾಡುವ ಪ್ರಕ್ರಿಯೆಯಲ್ಲಿ ನಿರತರಾಗಿದ್ದವು. ಶರ್ಮಭಾವ ಮನೇಲೇ ಇದ್ದವ? ಇದ್ದ. ಅಕ್ಕ ನಮಸ್ಕಾರ, ನಿಮ್ಮ ಹೆಸರಕ್ಕ?
ಜಯಲಕ್ಷ್ಮಿ.
ಜಯಲಕ್ಷ್ಮಿ. ಎಲ್ಲಿಂದ ಬರೋದು ನೀವು?
ಬಜಪ್ಪೆ ಬಜಪ್ಪೆ.
ಬಜಪ್ಪೆ, ಮಂಗಳೂರು ಬಜಪ್ಪೆ,
ಅಲ್ಲ, ಕಿದೂರು ಕಿದೂರು.
ಕಿದೂರ್ನ. ಅಕ್ಕ ಎಲ್ಲಿಂದ ಬರೋದಕ್ಕ? ಕೂಡ್ಲಿಂದ. ಹೆಸರು?
ಸವಿತಾ.
ಸವಿತಾ. ಅಕ್ಕ ನಮಸ್ಕಾರ, ನಿಮ್ಮ ಹೆಸರು?
ಹಾ ನಮಸ್ಕಾರ. ಸಂಧ್ಯಾ.
ಎಲ್ಲಿಂದ ಬರೋದು?
ಮಡ್ವಂದ ಮಡ್ವಂದ.
ಮಡ್ವ, ಖಾನ, ಕುಂಬಳೆ,
ಮಡ್ವದಿಂದ. ಕುಂಬ್ಳೆ ಮಡ್ಡು, ಕಿದೂರು ಮಡ್ಲ.
ಕುಮಾರಮಂಗಲ. ಹೆಸರು? ಶಿವಕುಮಾರ್. ಇವರನ್ನು ನಮಗೆ ಪರಿಚಯ ಇದೆ, ಕರ್ವಂಕಲ್ಲಿನ ಸರ್ವೇಶ್ವರಣ್ಣ.
ಪುಂಗಲಕಾಯ ಪುಂಗಲ ಕಾನತ್ತೂರು ಪುಂಗಲಕಾಯ.
ಆ ಕಾನತ್ತೂರು ಪೂಂಗಲಕಯ್ಯ, ಕರ್ವಂಕಲ್ಲಿನ ಸಮೀಪ ಪೂಂಗಲಕಯ್ಯ ಮನೆ, ಸರ್ವೇಶ್ವರ ಭಟ್ ವಕೀಲರು. ನಿಮ್ಮ ಹೆಸರು? ನಿಮ್ಮ ಹೆಸರು?
ಹೆಸರು ಹೆಸರು
ಹರಿನಾರಾಯಣ ಕಾರಂತರು, ಕುಮಾರಮಂಗಲದಿಂದ ಬೇಳ.
ಕುಮಾರಮಂಗಲ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ರಾಜಗೋಪಾಲ್. ಡಾಕ್ಟರ್ ರಾಜ್ ರಾಜಗೋ ಡಾಕ್ಟರ್ ರಾಜಗೋಪಾಲ್ ಬಾಜಾ.
ಡಾಕ್ಟರ್ ರಾಜಗೋಪಾಲ್ ಮಾಜಾ.
ಬಾಜಾ ಮನೆ ಹೆಸರು. ಬಾಜಾ.
ಎಲ್ಲಿಗೆ ಹತ್ತಿರ ಅದು?
ಬಜರ್ಕ.
ಬದಿಯಡ್ಕ.
ಕಾಸರಗೋಡ್ಲಿಕ್ಕೆ ಬಂದು.
ಓ ಸರ್. ಅಣ್ಣ ನಮಸ್ಕಾರ, ನಿಗಳ ಹೆಸರು?
ನಮಸ್ತೆ. ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ.
ಕಿದೂರು ಬಿಜಪ್ಪೆ.
ಕಿದೂರು ಬಜಪೆ.
ಬಿಜಪ್ಪೆ. ಮನೆ.
ನಾನು ಬಜಪೆ ಹೇಳುವಾಗ ಫಸ್ಟ್ ಗ್ರೇಷದು ಮಂಗಳೂರು ಏರ್ಪೋರ್ಟ್.
ಅಲ್ಲ ಅಲ್ಲ, ಕಿದೂರಲ್ಲಿ ಒಂದು ಬಿಜಪ್ಪೆ.
ಅಕ್ಕ ನಮಸ್ಕಾರ, ನಿಮ್ಮ ಹೆಸರು? ಅಕ್ಕ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಶಶಿ ಭವಾನಿ.
ಶಶಿ ಭವಾನಿ. ಸ್ಥಳ?
ಸ್ಥಳ ಕುಮಾರಮಂಗಲ.
ಕುಮಾರಮಂಗಲ.
ಬೇಳ.
ಬೇಳ. ಬೇಳದವರು ತುಂಬ ಬಂದಿದ್ದಾರೆ.
ಹಾ.
ನಮಸ್ಕಾರ ಅಣ್ಣ, ನಿಗಳ ಹೆಸರು? ಮಹಾಬಲ ಶರ್ಮಾ. ಮನೆ? ಪೆರ್ನೆ.
ಇಲ್ಲೇ
ಅಪ್ಪ. ಅಣ್ಣನ ಹೆಸರು?
ವೆಂಕಟರಮಣ ಭಟ್.
ವೆಂಕಟರಮಣ ಭಟ್.
ಕುಮಾರಮಂಗಲ.
ಕುಮಾರಮಂಗಲ, ಬೇಳ. ನಿಮ್ಮ ಹೆಸರು?
ದೀಪ.
ದೀಪಾ. ಮನೆ?
ಪೆರಡಾಲ.
ಪೆರಡಾಲ. ನಿಮ್ಮ ಹೆಸರು?
ಸೌಮ್ಯ, ಪೆರಡಾಲ.
ಪೆರಡಾಲ.
ರೇಣುಕಾ, ನೀರ್ಚಾಲು.
ನೀರ್ಚಲ್. ಅವರಿಗೆ ಒಂದು ಕ್ಷಣ ಮರ್ತೋಯ್ತು, ಎಲ್ಲರೂ ಪೆರಡಾಲ ಪೆರಡಾಲ ಹೇಳು.
ದೀಪ್ತಿ, ಪೆರಡಾಲ.
ಪೆರಡಾಲ.
ಲಕ್ಷ್ಮೀ ಹೊಳ್ಳ.
ಮೂರು ಪೆರಡಾಲದ ಮಧ್ಯೆ ಒಂದು ನೀರ್ಚಾಲು.
ನೀರ್ಚಾಲಾಗಿ ಅಲ್ಲ, ಪೆರಡಾಲ.
ನಿಮ್ಮ ಹೆಸರು?
ಶ್ಯಾಮನಾರಾಯಣ.
ಶ್ಯಾಮನಾರಾಯಣ. ಮನೆ ಬಾಯಾರು.
ಅಕ್ಕ ಆಗ ಹೇಳಿದವರು ಕುಕ್ಕೆ ಸುಬ್ರಹ್ಮಣ್ಯದವರು.
ಕುಕ್ಕೆ ಸುಬ್ರಹ್ಮಣ್ಯ.
ಕುಕ್ಕೆ ಸುಬ್ರಹ್ಮಣ್ಯ. ಲಕ್ಷ್ಮಿ ಲಕ್ಷ್ಮೀ ಹೊಳ್ಳ.
ಹಾ, ಲಕ್ಷ್ಮೀ ಹೊಳ್ಳ.
ನಿಮ್ಮ ಮಗ ಮೊದಲು ಇಲ್ಲಿ ಅಪ್ಪ ಮಾಡ್ತಾ ಇದ್ದವರು ಗೋಪಾಲಕೃಷ್ಣ ಹೊಳ್ಳ.
ಹಾ, ಗೋಪಾಲಕೃಷ್ಣ ಹೊಳ್ಳ.
ನಮಸ್ಕಾರ. ನಿಗಳ ಹತ್ರ ನನ್ನ ಹೆಸರು ಕೇಳುತ್ತಿಲ್ಲ, ಕಾರಣ ನಿಂಗಳ ಹೆಸರು ಗೊಂತಿದ್ದು ಮನೆಯ ಹೆಸರುದೇ ಒಂತಿದ್ದು ಕರ್ವಂಕಲ್ಲು ಮಾಲಿಂಗಣ್ಣ. ಅಕ್ಕನ ಕರ್ವಂಕಲ್ಲು ನಿಂಗಳ ಮಿಸ್ಸಸ್ ಹೇಳಿ ಗೊತ್ತಿದ್ದು, ಅಕ್ಕನ ಹೆಸರು ಮರೆತು ತೊಂದರೆ ನೆನಪು ಮಾಡ್ತೀರಾ? ಉಷಾ ಅಕ್ಕ. ನಮಸ್ಕಾರ ಅಕ್ಕ, ನಿಮ್ಮ ಹೆಸರು ಅಕ್ಕ?
ರಕ್ಷಾ ಸರಳಾಯ ಅಂತ.
ರಕ್ಷಾ ಸರಳಾಯ. ಮನೆ?
ಕೊಲ್ಲೆ, ಇಲ್ಲಿ ಮಧೂರು ಗ್ರಾಮ.
ಓ, ಇಲ್ಲಿ ಸಮೀಪ ಸ್ಥಳೀಯರು.
ಸ್ಥಳೀಯರು.
ನಮಸ್ಕಾರ, ನಿಮ್ಮ ಹೆಸರು? ಅಕ್ಷತಾ. ಮನೆ? ಹಲೋ, ತಮ್ಮ ಹೆಸರು?
ಚೇತನ್.
ಚೇತನ್. ಮನೆ?
ಮಡ್ವ.
ಮಡ್ವ ಖಾನ. Okay, good. ಎಷ್ಟನೇ ಕ್ಲಾಸ್?
ಹತ್ತನೇ.
ಹತ್ತನೇ ಕ್ಲಾಸ್. ಅಕ್ಕ ನಮಸ್ಕಾರ.
ನಮಸ್ಕಾರ.
ನಿಗಳ ಹೆಸರು?
ಸುಶೀಲ.
ಸುಶೀಲ. ಮನೆ ನೀರಳ್ಪಲ್ಲ?
ನೀರವಳ.
ನೀರಳ್ಪ.
ಈಗ ಪೆರ್ಲಲ್ಲಿದ್ದೆಯಾ?
ಈಗ ಪೆರ್ಲಲ್ಲಿ ಪದ.
ಅಮೆಕ್ಕಳಾಡಿ.
ಪೆರ್ಲ ನಲ್ಕಾಯತ್ರಿ ಪದ.
ಅಲ್ಲ, ಪೆರ್ಲವೇ ಪೆಟ್ರೋಲ್ ಅಡ್ಕದ ಪೆಟ್ರೋಲ್ ಪಂಪಿನ ಎದುರು ಅಮೆಕ್ಕಳಾಡಿ.
ನಿಂಗಳ ಮ ನಿಂಗಳ ಮಗ ಇದ್ದಾನ ಒಬ್ಬ?
ಮಗ ಇಲ್ಲ, ಇಂಗೋ ಮಗಳಕ್ಕ ಪೂರ್ಣಿಮಾ.
ಅಕ್ಕ ನಮಸ್ಕಾರ, ನಿಮ್ಮ ಹೆಸರು?
ಜಯರಾಣಿ. ಜಯರಾಣಿ ಸರ್ಪಂಗಳ.
ಜಯರಾಣಿ ಸರ್ಪಂಗಳ. ಅಕ್ಕ ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ಪ್ರಕೃತಿ ಗುಣಾಜೆ.
ಪ್ರಕೃತಿ ಗುಣಾಜೆ. ಓ, ಗುಣಾಜೆ ನಮ್ಮ ಕುಂಬ ಇದು ಬದಿಯಡ್ಕ ಹತ್ತಿರ.
ಪಳದಡ್ಕ.
ಅಣ್ಣ ನಮಸ್ಕಾರ, ನಿಗಳ ಹೆಸರು?
ನಾರಾಯಣಮೂರ್ತಿ.
ನಾರಾಯಣಮೂರ್ತಿ ಫ್ರಮ್ ಗುಣಾಜೆ.
ಗುಣಾಜೆ.
ಈಗ ಇಪ್ಪದು
ಈಗ ಕೋರಿಕಾರ್ಲಿ.
ಕೋರಿಕಾರ್ಲಿ. ಗುಣಾಜೆ ಮೂಲ.
ಗುಣಾಜೆ.
Thank you. ಅಕ್ಕ ನಮಸ್ಕಾರ, ಹೆಸರು?
ಲಲಿತಾ ಸಾವಿತ್ರಿ.
ಲಲಿತಾ ಸಾವಿತ್ರಿ, ಒಳ್ಳೆ ಹೆಸರು. ಎಲ್ಲಿ ಮನೆ?
ಮನೆ ಮುದ್ರಜೆ, ಮೂಲ ಮನೆ ಸಣ್ಣಂಪಾಡಿ. ಸಣ್ಣಂಪಾಡಿ.
ಸಣ್ಣಂಪಾಡಿ, ಮುದ್ರಾಜೆ.
ಮುದ್ರಜೆ.
ಮುದ್ರಾಜೆ, ಮುದ್ರಾಜೆ ಅಲ್ಲ.
ಅಲ್ಲ, ಮುದ್ರಜೆ. ಹೆಂಗ ಉಪ್ಪಿನಂಗಡಿಯಿಂದ ಮುಂದೆ ನೆಲ್ಲಿ ಗೋಳಿ ತೊಟ್ಟಿಗೆ ಹತ್ತಿರ.
ಹಾ ಹಾ. ಅಕ್ಕ ನಮಸ್ಕಾರ. ಮ- ಹೆಸರು ಹೆಸರು?
ಬದಿಯಡ್ಕ ಮನೆ.
ಹಾ, ಹೆಸರು?
ಹೆಸರು ಲಲಿತಾ ವಿ ಭಟ್.
ಲಲಿತಾ.
ವಿ ಭಟ್.
ಲಲಿತಾ ವಿ ಭಟ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಶ್ರೀನಿವಾಸ.
ಶ್ರೀನಿವಾಸ.
ಶ್ರೀನಿವಾಸ ಕಣ್ಣಾರಾಯ ಅಂತ.
ಎಲ್ಲಿ ಮನೆ?
ಕುಂಬ್ಳೆ ನಾಯ್ಕಾಪುರ.
ನಾಯ್ಕ.
ಅನಂತಪುರ.
ಅಣ್ಣ ನಮಸ್ಕಾರ, ನೀವು ಕೂಡ ಅನಂತಪುರದವರೇ?
ಅಲ್ಲ, ನಾನು ಕುಂಬಳೆ ಶಿಡಿ ಒಮ್ಮೆ.
ಶ್ರೇಣಿಗೊಮ್ಮೆ. ಹೆಸರು?
ಹೆಸರು ಶಿವನಾರಾಯಣ ಶರ್ಮ ಮಾಡಿ.
ಶಿವನಾರಾಯಣ ಶರ್ಮಾ.
ನಮ್ಮ ಕುಂಬಳೆ ದೇವಸ್ಥಾನದ ಆರಾಟಕೆರೆಯ ಹತ್ತಿರ ನಮ್ಮ ಮನೆ.
ಓ ಅಪ್ಪ, ಸರಿ.
ಕುಂಬಳೆ ಗೋಪಾಲಕೃಷ್ಣ ದೇವಸ್ಥಾನದ ಆರಾಟಕೆರೆ ನಮ್ಮ ಮನೆ ಹತ್ತಿರ.
ಕಣಿಪುರ ದೇವಸ್ಥಾನ. ಆಗ್ಲೇ ಬಂದ್ರ?
ಹೌದು, ಎಪ್ಪಳೆ ಆರು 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 ಆರೂವರೆಗೆ ಎತ್ತಿದ್ದೆ.
ಉದಿಯಪ್ಪಳೆ. ಆರೂವರೆ. ಸಂತೋಷ. ಒಂದು ವಿಘ್ನೇಶ್ವರನ ಸೇವೆ ಮಾಡುವ.
ಅಪ್ಪ ಅಪ್ಪ ಮೊನ್ನೆ ಮಾಡಿದ್ದೆ, ಒಳ ಗರ್ಭಗುಡಿ ಎಲ್ಲ ತೊಳೆದಲ್ಲ.
ಓ ಅಪ್ಪ, ಸರಿ ಸರಿ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ರಮೇಶ್ ಪಾದ್ಯ.
ರಮೇಶ್ ಪಾದ್ಯ.
ಪಾದ್ಯ.
ಪಾದ್ಯ. ನೀವು ಕಾಪಿನವರ?
ಹೌದು.
ಕಾಪ್, ಉಡುಪಿ ಕಾಪು. ಅಕ್ಕನು ಕಾಪಿನವರೇ. ಇವರ ಶ್ರೀಮತಿ, ಇವರ ಶ್ರೀಮತಿಯವರ? ನಮಸ್ಕಾರ. ಪು- ಪು- ಪುಷ್ಪ ಅಂತ ಹೆಸರು.
ಹೌದು.
ಆಗ್ಲೇ ಬಂದ್ರ ನೀವು?
ನಾವು ನಿನ್ನೆ ಬಂದೆವು.
ಓ, ನಿನ್ನೆ ಬಂದ್ರ.
ಆ, ಇವತ್ತು ಬಂದು ಬೆಳಿಗ್ಗೆ ಈ ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ.
ಎಲ್ಲಿ ಉಳ್ಕೊಂಡದ್ದು?
ಉಳ್ಕೊಂಡದ್ದು ನನ್ನ ತವರು ಮನೆ ಇಲ್ಲೇ ಅನಂತಪುರದಲ್ಲಿ.
ಓ ಓ ಹಾಗೆ.
ಶ್ರೀನಿವಾಸ ಅನ್ನೋರ ತಮ್ಮ.
ಹಾ ಹಾ ಸರಿ ಸರಿ. ಅಕ್ಕ ನಮಸ್ಕಾರ, ನಿಗಳ ಮನೆ?
ಮರಕಿಣಿ. ಮರಕಿಣಿ.
ಮರಕಿಣಿ. ಹೆಸರು?
ಜಯಶ್ರೀ.
ಜಯಶ್ರೀ. ಅಡ್ಡೆ ಆಡ್ಕಾದ್ರೆ.
ಅಡ್ಡೆ ನಡ್ಕ.
ಅಕ್ಕ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಯಶೋಧ.
ಯಶೋಧ. ನೀವು ಮನೆ?
ಉಡುಪಿ ಒಳಕಾಡು, ಕೃಷ್ಣ ಮಠದ ಹತ್ತಿರ.
ಉಡುಪಿ. ಓ, ಒಳಕಾಡು ಕೃಷ್ಣ ಮಠದ ಹತ್ರ. ಕೃಷ್ಣನ ಸನ್ನಿಧಿಯ ಹತ್ತಿರ ಬರುದು ಗಣಪತಿಯಲ್ಲಿಗೆ.
ಕೃಷ್ಣ ಮಠದಲ್ಲಿ ದೇವರಿಗೆ ಹೂವೆಲ್ಲ ಕಟ್ಲಿಕ್ಕೆ ಹೋಗ್ತೇವೆ.
ಓ ಹೌದಾ? ಓ. ಈಗ ಗಣಪತಿಯ ಸೇವೆ ಸಹ ಸ್ವಲ್ಪ ಮಾಡುವ ಅಂತ ಇಲ್ಲಿಗೆ ಬಂದದ್ದು, ಕೃಷ್ಣನ ಸೇವೆ ಮಾಡುವುದರ ಜೊತೆ ಜೊತೆಗೆ.
ಆ, ಗಣ ಹೌದು ಅದೌದು. ಜೊತೆಗೆ ಗಣಪತಿ ಸೇವೆ ಇರ್ಲಿ ಚೂರು.
ತುಂಬಾ ಸಂತೋಷ.
ಸಮಯ ಸಂದರ್ಭ ಸಿಗುದು ಕಷ್ಟ ಅಲ್ಲ, ಬೇಕಾದಾಗ ನಮಗೆ.
ಹೌದು, ಬೇಕು. ಸಂತೋಷ. ಅಮ್ಮ ನಮಸ್ಕಾರ, ನಿಮ್ಮ ಮನೆ?
ಅನಂತಪುರ ಅವರಮ್ಮ, ನಮ್ಮಮ್ಮ ಯಮುನಾ.
ಅನಂತಪುರವಾ? ಓ ಸರಿ. ಹೆಸರಮ್ಮ? ಯಮುನಾ.
ಕಿವಿ ಚೂರು ಕೇಳುದು ಕಷ್ಟ.
ಆಯ್ತು, ಸಂತೋಷ. ಅಕ್ಕ ನಮಸ್ಕಾರ, ನಿಮ್ಮ ಹೆಸರು?
ವಿಜಯಲಕ್ಷ್ಮಿ.
ಎಲ್ಲಿಂದ ಬರೋದು?
ಕಲ್ಲಘಟ್ಟ.
ಕಲ್ಲಗಟ್ಟೆ. ಮಾನ್ಯ ಸೇವೆ ಮಾಡುವಂತ.
ಮಾನ್ಯ.
ಓಕೆ. ಅಣ್ಣ ನಮಸ್ಕಾರ, ಹೆಸರು? ಗಿರೀಶ. ಮನೆ? ಉಪ್ಪಂಗಳ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು? ರಾಧಾಕೃಷ್ಣ. ಬಾಲಕೃಷ್ಣ. ಬೆದ್ರಡ್ಕ. ಬೆದ್ರಡ್ಕ ಅಂದ್ರೆ ಇಲ್ಲಿ ಹತ್ತಿರ ಅಲ್ಲ? ಅಣ್ಣ ನಮಸ್ಕಾರ, ನಿಮ್ಮ ಹೆಸರು? ರಾಮಕೃಷ್ಣ ಹೊಳ್ಳ.
ತುಂಗ ತುಂಗ ತುಂಗ
ರಾಮಕೃಷ್ಣ ತುಂಗ. ಇದು ಮನೆ?
ಮಾಯಿಪಾಡಿ.
ಮಾಯಿಪಾಡಿ, ಕುಂಬಳೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಶಿವಪ್ರಸಾದ್.
ಮನೆ?
ಮನ್ನಿಪಾಡಿ.
ಮನ್ನಿಪಾಡಿ. ನೀವು ಆಕ್ಚುಲಿ ಇರೋದು ನೆಲ್ಲಿತಟ್ಟ ಹತ್ತಿರ ಅಲ್ಲ? ಅಣ್ಣ ನಮಸ್ಕಾರ, ನಿಮ್ಮ ಹೆಸರು? ಗೋಪಾಲಕೃಷ್ಣ. ಗೋಪಾಲಕೃಷ್ಣ ನಾವುಡರು. ಫ್ರಮ್ ಮನೆ? ಇಲ್ಲಿ ಮಧೂರು ಸಮೀಪ ಪಕ್ಕ, ಬನ್ನೂರ್ನಾಚೆ ಅಂದ್ರೆ ಮಧೂರು ಪಕ್ಕ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು? ಶಂಕರ್ ನಾರಾಯಣ. ಫ್ರಮ್ ಮನೆ? ಮುಟ್ಟತೋಡಿ, ಅಂದ್ರೆ ಇಲ್ಲಿ ಹತ್ತಿರವೇ? ಇಲ್ಲೇ ಪಕ್ಕ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಗಣರಾಜ.
ಗಣರಾಜ.
ನಿಡುಗಳ.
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 ನೀರ್ಚಾಲು.
ನೀರ್ಚಾಲಿಂದ ಎರಡು ಕಿಲೋಮೀಟರ್ ದೂರ.
ಎರಡು ಕಿಲೋಮೀಟರ್ ದೂರ ನಿಡುಗಳ.
ತಿರುಮಲ ನಿಲಯ ಅಂತ ಮನೆ ಹೆಸರು.
ಗಣಪತಿಯ ಸೇವೆ ಮಾಡುವಂತ ಬಂದದ್ದು.
ಸೇವೆ ಮಾಡುವಂತ ಬಂದದ್ದು. ನಮಗೆ ದೇವರೇ ಸರ್ವಸ್ವ.
ಖಂಡಿತ.
ಆ ಖಂಡಿತ ನಾವೆಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ. ಮೊನ್ನೆ ಕಾರ್ನಾಲ್ನಲ್ಲಿ ಭಾಗವಹಿಸ್ತೇವೆ. ಕುಮಾರಮಂಗಲ ಸುಬ್ರಹ್ಮಣ್ಯ ದೇವಸ್ಥಾನ ಆಹಾರ ಅವರು ನಮ್ಮ ಮ್ಯಾನೇಜರ್ ನಮ್ಮ ಸಮೀಪ ಇದ್ದಾರೆ.
ಆ ವಿಘ್ನೇಶ್ವರ ನಿಮಗೆ ಒಳ್ಳೇದು ಮಾಡಲಿ.
ಮಾಡ್ತಾರೆ ಮಾಡ್ತಾ ಇರ್ತಾರೆ, ಅದೊಂದು ವಿಶ್ವಾಸ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಹರಿಕೃಷ್ಣ ಮಯ್ಯ.
ಹರಿಕೃಷ್ಣ ಮಯ್ಯ ಫ್ರಮ್ ಮನೆ?
ನನ್ನ ಮನೆ ಮಧೂರು, ಇಲ್ಲಿ ಹತ್ರ.
ಇಲ್ಲಿ ಹತ್ತಿರದ. ಅಕ್ಕ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. Sharada S N Bhat.
Sharada Sharada S N Bhat.
Sharada S N Bhat. ಹಾ, ಹಿಂದಿನ ಹಿಂದಿನ ಜಿಲ್ಲಾ ಪಂಚಾಯತ್ ಮೆಂಬರ್.
ಓ, ಹಿಂದಿನ ಮಧೂರು ಜಿಲ್ಲಾ ಪಂಚಾಯತ್ ಸದಸ್ಯರ?
ಹಾ,
ನಿಮ್ಮ ಮನೆ?
ಇಲ್ಲೇ ಮಧೂರ್ ಕೊಲ್ಯ.
ಮಧೂರು ಪಕ್ಕನೇ.
ಹಾ, ಪ್ರಸಾದ ಪ್ಯಾಕಿಂಗಿನ ಫಸ್ಟ್ ಡೇ ಇದ್ದೇನೆ ಆ ಟೀಮಲ್ಲಿ.
ಓ ಹೌದಾ, ಸರಿ ಸರಿ. ಬೇಕಲ್ವಾ ನಮ್ಮ ನಮ್ಮ ದೇವಸ್ಥಾನ.
ಹೌದು, ನಮ್ಮದೇ. ಹೌದಾ, ಇಲ್ಲಿ ಹತ್ತಿರ ನಮ್ಮನೆ.
ಸಂತೋಷ ಸಂತೋಷ. ಹರೇ ರಾಮ.
ಸಂತೋಷ. ಹರೇ ರಾಮ.
ಇಲ್ಲಿಂದ ಕೇಳಕ ಪುನಃ ಒಂದರಿ ಇಂಟ್ರಡಕ್ಷನ್ ಮಾಡಕ.
ಹಾ, ಎಂತಕ್ಕೆ ಪಾಪ ಯಾವ್ದು ಯೂಟ್ಯೂಬ್ ಹಾಕುತ್ತೀಯಾ?
ಅಕ್ಕ ನಮ ಅಕ್ಕ ನಮಸ್ಕಾರ,
ಅಕ್ಕ ನಮಸ್ಕಾರ.
ನಿಗಳ ಹೆಸರು S N Lakshmi S N Bhat ಹೇಳಿಲ್ಲ?
Sharada S N.
ಹಾ, ಶಾರದಾ, ಸಾರಿ. ಅಕ್ಕ ನಮಸ್ಕಾರ, ನಿಗಳ ಹೆಸರು ಶಾರದಾ ಎಸ್ ಎನ್ ಭಟ್ ಹೇಳಲ್ಲ?
ಅಪ್ಪ ಜಿಲ್ಲಾ ಪಂಚಾಯತ್ ಅಪ್ಪ.
ನಿಂಗೆ ಇಲ್ಲಿ ಅಣ್ಣ ಮೊದಲಣ ಜಿಲ್ಲಾ ಪಂಚಾಯತ್ ಸದಸ್ಯೆ. ನಿಗಳ ಮನೆ ಇಪ್ಪದು?
ಇಲ್ಲಿ ಮಧೂರ್ ಕೊಲ್ಯಾಳಿ, ಅಳಕೆ ಶಂಕರನಾರಾಯಣ ಭಟ್ಟ ಸೊಸೆ, ಪ್ಲಸ್ ಅವ್ರ ಮಗನು ಶಂಕರನಾರಾಯಣ ಭಟ್ಟ ಅವರ ಹೆಂಡತಿ.
ಮಧೂರು ಕೊಲ್ಯಾಳಿ. ಓ ಸರಿ ಸರಿ. ನಿಗಳ ಮೂಲ ಅಳಿತೆ?
ಹಾ, ಮೂಲ ಅಳಕೆ.
ಅಳಿತೆ. ಹಾ ಸರಿ ಸರಿ. ನಿಗಳ ಅಪ್ಪನ ಮನೆ?
ಇಲ್ಲೇ ಇಲ್ಲೇ ಪೈವಳಿಕೆ ಮಾಡಿ ತೋಡಿ ಮಾಡಿ ಮಾಡಿ ತೋಡಿ.
ನಿಗಳ ಅಪ್ಪನ ಮನೆ ಪೈವಳಿಕೆ ಮಾಣಿತೋಡು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ತಿರುಮಲೇಶ್ವರ ಭಟ್ ಪಜ್ಜ ಪಜ್ಜ ಪಜ್ಜ
ಪಜ್ಜ ಪಜ್ಜ ಪಜ್ಜ
ಪಜ್ಜ. ಪಜ್ಜ ಅಂದ್ರೆ ಇಲ್ಲಿ ಸಮೀಪ.
ಇಲ್ಲ ಸಮೀಪ.
ಹತ್ತಾರೆ ಹತ್ತಾರೆ ಇನ್ನೆರಡು ಮೂರು.
ತಿರುಮಲೇಶ್ವರ ಭಟ್ ಪಜ್ಜ. ಸಂತೋಷ. ನಮಸ್ಕಾರ ಅಣ್ಣ, ನಿಗಳ ಹೆಸರು?
ನಮಸ್ಕಾರ. ಕೃಷ್ಣ ಪ್ರಕಾಶ್ ಬಳ್ಳಂಬೆಟ್ಟಿ.
ಕೃಷ್ಣ ಪ್ರಕಾಶ್ ಬಳ್ಳಂಬೆಟ್ಟು. ಮನೆ ಬಳ್ಳಂಬೆಟ್ಟೆ.
ಬಳ್ಳಂಬೆಟ್ಟಿ ಬಳ್ಳಂಬೆಟ್ಟಿ.
ಈಗ ಇಪ್ಪತ್ತು ಬಳ್ಳಂಬೆಟ್ಟು. ಆಗಲೇ ಬೈಂದಿರಾ?
ಹಾ, ಒಂಬತ್ತುವರೆ ಗಂಟೆಗೆ ಬನ್ನಿ.
ಒಂಬತ್ತುವರೆಗೆ ಬೈಂದಿ. ಸೇವೆ ಮಾಡು ಮಾಡಿ
ಮಾಡು ಮಾಡಿ ಎಲ್ಲ ಎಂತಾಳಿ ಕಾಣ್ ಬಂತ ಹೋಗ್ಲಿ ಯಾರಿಗೂ. ಹಾಗಾಗಿ ಬಾಕಿ. ಹರೇ ರಾಮ್.
ಆತೆ. ಹರೇ ರಾಮ. ಹಾಯ್, ನಿಗಳ ಹೆಸರು?
ಹಾಯ್. ಅನೀಶ್ ಬಳ್ಳಂಬೆಟ್ಟು.
ಹರೀಶ್ ಬಳ್ಳಂಬೆಟ್ಟು ಅವರ ಮಗನ?
ಬಳ್ಳಂಬೆಟ್ಟು.
ಮಗ ನಿನ್ನೆ ಎಸ್
ಎಂತ ಎಂತ ಮಾಡ್ತಾ ಇದ್ದಿ?
ನಾನು ಎಸ್ ಎಸ್ ಎಲ್ ಸಿ ನಿನ್ನೆ ಎಕ್ಸಾಮ್ ಮುಗಿದತ್ತೆ.
ಓ, ಈಗ ಎಕ್ಸಾಮ್ ಕಳುತ್ತ. ನೆಕ್ಸ್ಟ್ ಎಂತ ಮಾಡುವ? ಸೈನ್ಸ್ ತಗೊಂಬದ
ಅಣ್ಣ ಇಲ್ಲಿಗೆ
ಯಕ್ಷಗಾನ ಭಾಗವತಿಗೆ ಕಲ್ತ ಆಡ್ತಾ ಇದ್ದ
ಇದ್ದ. ಹೌದು.
ಮುಳ್ಚಿತಾಯ ಸತೀಶ ಮುಳ್ಚಿತಾಯನ ಶಿಷ್ಯ.
ಸತೀಶ ಪುಣಿಚಿತಾರ ಶಿಷ್ಯ. ಎಲ್ಲಿ ಕ್ಲಾಸ್ ಎಲ್ಲಿ ಮಾಡುದು?
ಅಲ್ಲ,
ಪೆರ್ಲಲ್ಲಿ.
ನೀವು ನಾರಾಯಣ ಭಟ್ರು ಹೇಳಿ.
ಅಣ್ಣ ಅಣ್ಣ ನಮಸ್ಕಾರ.
ಕಲ್ಲಘಟ್ಟ.
ಕಲ್ಲಘಟ್ಟ.
ನಾರಾಯಣ ಭಟ್ಟ ಕಲ್ಲಘಟ್ಟ.
ನಿങ്ങളത് ಎಂತ ಟೀಮ್ ಯೂಟ್ಯೂಬ್
mambady lifestyle ಹೇಳಿ.
ನಿಗಳ ಹೆಸರು?
ನನ್ನ ಹೆಸರು ದುರ್ಗಾ ಪ್ರಸಾದ್. ನಮಸ್ಕಾರ ಅಣ್ಣ, ನಿಗಳ ಹೆಸರು?
ನಮಸ್ಕಾರ. ವೆಂಕಟರಾಜ ವಾಸ್ಯಮನೆ ಹೇಳಿ, ರಿಟೈರ್ಡ್ ಹೆಡ್ ಮಾಸ್ಟರ್, ಕುಂಟಿಗಾನ ಶಾಲೆಯ.
ಓ, ಕುಂಟಿಗಾನ ಶಾಲೆಯ ರಿಟೈರ್ಡ್ ಎಚ್ ಎಂ. ವಾಶ ಮನೆಯಲ್ಲಿ ಹಣ ಹೇಳುದು ಕೇಳಿದ್ದೆ.
ವಾಸ್ಯಮನೆ ವಾಸ್ಯಮನೆ ಅಪ್ಪ ಕುಂಟಿಗಾನ ಅದೇ ಹತ್ತಿರ.
ಅದು ನೀರ್ಚಲ್ನ ಹತ್ರ. ಹಾ ಸರಿ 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 ಸರಿ. ಕುಂಟಿಗಾನ ಎಲ್ಲ ಗೊಂತಿದ್ದು ಬೈಂದೆ ಏನ ಅಲ್ಲಿ ಚಿಕ್ಕಮ್ಮನ ಮನೆ ಇದ್ದು ಶಂಕರ ಮೂಲೆಯಲ್ಲಿ.
ಹಾ, ಅತ್ತೆ ಹತ್ತಿರ ರಜಾ ಈಚೆ ಹೊಡೆ ಈಚೆ ಬದಿಯಡ್ಕ.
ಓ ಹಾಂ ಹಾಂ ಸರಿ ಸರಿ ಸರಿ. ಮಾತಾಡಿದ್ದು ಸಂತೋಷ ಆಯ್ತು. ವಿನಾಯಕನ ಸೇವೆ ಮಾಡ್ಲೆ ಬಂದದ ಹಿಂಗ.
ಅಪ್ಪ ನಿನ್ನೆ ನಿನ್ನೆ ಮೊನ್ನೆಂದೆಲ್ಲ ಇದ್ದೆ ಇಲ್ಲಿ.
ಹರೇ ರಾಮ. ಓ ಸರಿ ಸರಿ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಗಳ ಹೆಸರು?
ಗೋಪಾಲಕೃಷ್ಣ ಹೊಳ್ಳ.
ಗೋಪಾಲಕೃಷ್ಣ ಹೊಳ್ಳ. ನಿಗಳ ಮನೆ?
ಕುದುರೆಪಾಡಿ.
ಕುದ್ರೆಂಪಾಡಿ.
ಕುದುರೆಪಾಡಿ.
ಇಲ್ಲಿ ಹತ್ತಿರ ಅದು ಪಕ್ಕವೇ?
ಇಲ್ಲಿ ಹತ್ರ.
ನಿನ್ನೆ ನಿಂಗ ಅಂದ್ರೆ ಕಳೆದ ಒಂದು ವಾರದಲ್ಲ ಇದ್ದೀಯ ಇಲ್ಲಿ ಹತ್ತಿರ ಆದ ಕಾರಣ.
ಹಾ, ಇಲ್ಲೇ ಇದ್ದೇನೆ.
ಅಣ್ಣ ನಮಸ್ಕಾರ.
ಕೆಳಗೆ
ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ನಿಗಳ ಹೆಸರು?
ಶ್ಯಾಮ್ ಭಟ್ ಪೇರಡ್ಕ.
ಶಾ ಹಾಂ, ಶ್ಯಾಮ್ ಭಟ್ ಪೇರಡ್ಕ.
ಶ್ಯಾಮ್ ಭಟ್ ಪೇರಡ್ಕ.
ಕರ್ವಂಕಲ್ಲಲ್ಲ, ಪೇರಡ್ಕ ಅದು.
ಪೇರಡ್ಕ ಕೆ ಕೆ ಕರಂಕಲ್.
ಹಾಂ ಸರಿ. ಅಕ್ಕ ನಮಸ್ಕಾರ. ನಿಮ್ಮ ಹೆಸರು?
ವೆಂಕಟೇಶ್ವರಿ.
ವೆಂಕಟೇಶ್ವರಿ. ಮನೆ?
ಇಲ್ಲಿ ಮಧೂರಲ್ಲಿ.
ಮಧೂರ್ಲಿ, ಇಲ್ಲೇ ಪಕ್ಕ. ಆಗಲೇ ಬಂದಿರಾ? ಅಕ್ಕ ನಮಸ್ಕಾರ. ನಿಗಳ ಹೆಸರು?
ಪಾರ್ವತಿ.
ಪಾರ್ವತಿ. ನಿಗಳ ಮನೆ?
ಇಲ್ಲಿ ಮಧೂರು ಒಳಕೇಡಿ ಮಾಲಿಂಗ ಭಟ್ರ ಸೊಸೆ.
ಅಲ್ಲಿ ಇಪ್ಪದ ಮಾಲಿಂಗ ಭಟ್ರ ಸೊಸೆ. ನಿಂಗೆ ಅಲ್ಲೇ ಇಪ್ಪದ ಅಲ್ಲ?
ಅಲ್ಲ, ಹೆಂಗ ಇಪ್ಪದು ಹೈದರಾಬಾದ್.
ನಿಂಗೆ ಇಪ್ಪದ ಹೈದರಾಬಾದ್ಯಾ?
ಎಸ್ ಎನ್ ಶರ್ಮಾಳಿ ಮಾಲಿಂಗ ಭಟ್ರ ದೊಡ್ಡ ಮಗನ ಸೊಸೆ.
ಅವರ ಎಸ್ ಎನ್ ಭಟ್ರೆ ಮಿಸಸ್ ಮಾ ಮಾಲಿಂಗ ಭಟ್ರ ಸೊಸೆ.
ಮಗ ಸೊಸೆ.
ಅವು ಅಣ್ಣ ಅಲ್ಲಿ ಅಂತ ಎಂ ಇಂಜಿನಿಯರ್
ಅಲ್ಲೇ ಅಲ್ಲ, ಅಲ್ಲಿ ಬಿಸ್ನೆಸ್.
ಬಿಸ್ನೆಸ್. ತುಂಬ ವರ್ಷ ಆಯ್ತು ಈಗ ಹೋಗಿ?
ಅವನು ಹನ್ನೊಂದು ಹನ್ನೆರಡು ವರ್ಷ.
ಹನ್ನೆರಡು ವರ್ಷ. ಓಹ್ ಸರಿ ಸರಿ. ನಮಸ್ಕಾರ. ನಿಮ್ಮ ಹೆಸರು?
ಸ್ಫೂರ್ತಿ.
ಸ್ಫೂರ್ತಿ. ಮನೆ?
ಕಾರಂಜಾಳ ಮನೆ.
ಕಾರಿಂಜ ಹಳೆ ಮನೆ. ಅಕ್ಕ ನಮಸ್ಕಾರ. ನಿಗಳ ಹೆಸರು?
ಶೈಲಜ.
ಶೈಲಜಾಂಡಿ. ಮನೆ?
ಪುದುಕೋಡಿ.
ಪುದುಕೋಳಿ. ನಿಂಗೆ ಪುದುಕೊಳ್ಳಿ ಇಪ್ಪದ ಅಲ್ಲ?
ಪುದುಕೋಡಿ.
ಪುದುಕೊಳ್ಳಿ ಇಪ್ಪದು. ಆಗಲೇ ಬಂದಿರ?
ಹಾ.
ವಿಘ್ನೇಶ್ವರನ ಸೇವೆ ಮಾಡುವ ಬಂದದ್ದು. ಒಟ್ಟಿಗೆ ಅವರ ದರ್ಶನ ಪಡೆದು ಆಶೀರ್ವಾದವಾದ ಬೇಡಿಕೊಂಬಾಲಿ. ಒಳ್ಳೇದು ಮಾಡಲಿ. ಹರೇ ರಾಮ. ಹಾಯ್ ಪುಟ್ಟ, ನಿನ್ನ ಹೆಸರೆಂತರ?
ಆದ್ಯ.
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 ಆದ್ಯ. ಎಲ್ಲಿ ಮನೆ?
ಉಪ್ಪಿನ.
ಉಪ್ಪಿನಂಗಡ್ಲಿ ಪದ. ಅಲ್ಲಿಂದಲೇ ಬಂದದ ಇಂದು? ಸರ್ ನಮಸ್ಕಾರ.
ನಮಸ್ಕಾರ. ನಾನು ನಾನು ಡಾಕ್ಟರ್ ಮೋಹನ್ ಕುಮಾರ್ ಅಂತ ಹೇಳಿ ಇಲ್ಲಿ ಸಮೀಪ ಏತಡ್ಕ ಅಂತ ಹೇಳುವ ಊರಲ್ಲಿದ್ದೇನೆ.
ತಮ್ಮ ಹೆಸರು? ಮೋಹನ್ ಕುಮಾರ್ ಅಂತ. ಓ, ಇದು ಆಗ್ಲೇ ಬಂದ್ರ ಸರ್?
ನಾವು ಬೆಳಿಗ್ಗೆ ಎಂಟುವರೆ ಬಂದೆ. ನಾನು ಡಾಕ್ಟರ್ಗಳದ್ದು ಇವತ್ತೊಂದು ವಾಲಂಟಿಯರ್ ಆಗಿ ಸೇವೆ ಮಾಡು ಅಂತೇಳಿ ಬೆಳಿಗ್ಗೆಯಿಂದ ಮೂರು ಗಂಟೆವರೆಗೆ ಇಲ್ಲಿ ಒಂದು ಇವತ್ತು ಸೇವೆ ಮಾಡ್ತಾ ಇದ್ದೇನೆ.
ಓ ಸರಿ ಸರಿ ಸರಿ. ಅಮ್ಮ ನಿಮ್ಮ ಹೆಸರಮ್ಮ? ರತ್ನಶಂಕರಿ ಅಂತ.
ಹಾಗೆ ಎಲ್ಲ ವ್ಯವಸ್ಥೆ ಅಚ್ಚುಕಟ್ಟಾಗಿ ನಡೀತಾ ಉಂಟು.
ಸರಿ ಸರಿ
ಮಧೂರು ಎಷ್ಟೋ ವರ್ಷದಿಂದ ನಾವು ಕಾಯ್ತಿರುವಂತಹ ಸಂದರ್ಭ ಬಂದಿದೆ ಇವತ್ತು.
ಸರಿ.
ಆ, ಮಧೂರಿನ bramhakalasha, moodappa seve ಈ ಕಾರ್ಯಕ್ರಮ ಎಲ್ಲ ಯಶಸ್ವಿಯಾಗಿ ನಡೀಲಿ.
ಹಾಂ ಹಾಂ.
ಆ ವರುಣದೇವನು ಆ ಎಲ್ಲ ಪರಿಸರವು ಎಲ್ಲ ಸ್ವಚ್ಛವಾಗಿ ಚಂದವಾಗಿ ಈ ಕಾರ್ಯಕ್ರಮ ನಡೆಸಲಿ ಅಂತೇಳಿ ನಾವು ಕೇಳಿಕೊಳ್ತಾ ಇದ್ದೇವೆ.
ಹರೇ ರಾಮ.
Brahmakalashotsava ಸಂಭ್ರಮದ ಇನ್ನಷ್ಟು ವಿಡಿಯೋಗಳಿದ್ದು ಅದು ಶೀಘ್ರದಲ್ಲೇ ಮುಂದಿನ ಭಾಗದಲ್ಲಿ ಬರಲಿದೆ. ವಿಡಿಯೋ ವೀಕ್ಷಿಸುತ್ತಿರುವ ತಾವೆಲ್ಲರೂ ದಯವಿಟ್ಟು ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಹಾಗೆ ಮಾಡಿದಲ್ಲಿ ತಮಗೆ ನೋಟಿಫಿಕೇಶನ್ ಲಭಿಸಲಿದೆ. ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ನೆರೆಹೊರೆಯವರಿಗೂ, ಆತ್ಮೀಯರಿಗೂ, ಸಂಬಂಧಿಕರಿಗೂ ಶೇರ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು.